Prajavani Kannada cine ಸಮ್ಮಾನ ಎರಡನೇ ಆವೃತ್ತಿಯಲ್ಲಿ ಬೆಸ್ಟ್ ಫಿಲ್ಮ್ ಆಗಿ ಡೇರ್‌ಡೆವಿಲ್ ಮುಸ್ತಫಾ ಆಯ್ಕೆಯಾಗಿದೆ. ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ. ಇಡೀ ಟೀಮ್ ಇವಾಗ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೊದಲದಾಗಿ ಡೈರೆಕ್ಟರ್ನ ಮಾತಾಡ್ಸೋಣ. Sir, congratulations.
Thank you, thank you very much.
Cinema ರಿಲೀಸ್ಗೂ ಮುಂಚೆ ಸಿಕ್ಕಿದ್ವಿ, ಈಗ ರಿಲೀಸ್ ಆಗಿ ಮತ್ತೆ ಅವಾರ್ಡ್ ತಗೊಳ್ತಾ ಇದ್ದೀರಿ, ಅವಾಗ ಮತ್ತೆ ಸಿಗ್ತಾ ಇದ್ದೀವಿ.
ಆವಾಗ ಅಂದರೆ ಹೆಂಗೆ ಜನ ಸ್ವೀಕರಿಸ್ತಾರೆ ಅನ್ನೋ ಅನ್ಸರ್ಟನಿಟಿಲಿ ಸಿಕ್ಕಿದ್ದು ನಿಮಗೆ. ಸುಮ್ಮನೆ ಒಂದು ಸಿನಿಮಾ ಬಗ್ಗೆ ಮಾತಾಡ್ತಿದ್ವಿ. ಇವಾಗ ಅದರ ರೆಸ್ಪಾನ್ಸು, ಜನಗಳು ಆಶೀರ್ವಾದ ಮಾಡಿರೋದು ಮತ್ತು ಅವಾರ್ಡೆಲ್ಲ ಸಿಗ್ತಾ ಇರೋದು, ಅದು best film of the year, ಇದು ಒಂದು ಒಳ್ಳೆ ಹೆಜ್ಜೆ ಮತ್ತು ಒಳ್ಳೆ ಜವಾಬ್ದಾರಿ ಅಂತ ಅನಿಸುತ್ತೆ.
ಯಾರಿಗೇ ಆಗಲಿ ನಮ್ಮ ಕೆಲಸವನ್ನು ಏನು ಅಪ್ರಿಷಿಯೇಟ್ ಮಾಡೋದು ಅಥವಾ ನಮ್ಮ ಕೆಲಸವನ್ನು ಗುರುತಿಸ್ತಾರೆ ಅಂತಂದರೆ ಅದೊಂದು ಪ್ರೌಡ್ ಫೀಲ್ ಆಗುತ್ತೆ. ಸೊ ಇವಾಗ ನಿಮಗೆ ಅವಾರ್ಡ್ ಬಂದಿದೆ, ನಿಮ್ಮ ನಿರ್ದೇಶನ ಚಿತ್ರಕ್ಕೆ ಅವಾರ್ಡ್ ಬಂದಿರೋದು ನಿಮಗೆ ಎಷ್ಟು ಪ್ರೌಡ್ ಆಗುತ್ತೆ? ಇದರಿಂದ ನಿಮ್ಮ ಮುಂದಿನ ಕೆಲಸಗಳಿಗೆ ಯಾವ ಥರ ಸ್ಫೂರ್ತಿ ಸಿಗುತ್ತೆ ಅಂತ?
ಅದು ಹೇಳ್ದಲ್ಲ, ತುಂಬ ದೊಡ್ಡ ಜವಾಬ್ದಾರಿ. ಅಂದರೆ ಫಸ್ಟ್ ಫಿಲ್ಮ್ ಮಾಡಬೇಕಾದ್ರೆ ಫಿಲ್ಮ್ ಮಾಡಿದ್ರೆ ಸಾಕಪ್ಪ ಅನ್ನೋ ಥರ ಇರುತ್ತೆ. ಇವಾಗ ಎರಡನೇ ಫಿಲ್ಮು ಏನೋ ಅವಾರ್ಡೆಲ್ಲ ಬಂದಿದೆ ಅಂದರೆ ಒಂದು ಸಣ್ಣ ಈ ಬ್ಯಾಗೇಜ್ ಇದ್ದೇ ಇರುತ್ತೆ. ಅದನ್ನು ಎತ್ತಿಟ್ಬಿಟ್ಟು ಮತ್ತೆ ಕೆಲಸ ಮಾಡೋದು ಒಂಥರ ಹೊಸ ಚಾಲೆಂಜು. ಮತ್ತು ಅದೇ ಚಾಲೆಂಜಿಂಗ್ ಅಲ್ಲ, ಪ್ರತಿ ಜರ್ನಿಗೂ ಒಂದು ಹೊಸ ಚಾಲೆಂಜ್ ಇರಬೇಕು. ಇವಾಗ ಅವಾರ್ಡ್ ಕೊಟ್ಟು ಜವಾಬ್ದಾರಿ ಹೆಚ್ಚಿರೋದೇ ಒಂದು ಚಾಲೆಂಜು, ಅದನ್ನು ಚಾಲೆಂಜಾಗಿ ಸ್ವೀಕರಿಸಿದ್ದೀವಿ.
ಸರ್, ನೀವು ಹೇಳಿ, ನಿಮಗೆ ಯಾವ ಥರ ಫೀಲ್ ಆಗ್ತಾ ಇದೆ ನಿಮ್ಮ ಒಂದು ಚಿತ್ರಕ್ಕೆ ಅವಾರ್ಡ್ ಬಂದಿರೋದು?
ನಮ್ಮ ಸಿನಿಮಾದ DOP Rahul Roy.
Hi, ಭಾಳ ಖುಷಿ ಆಗ್ತಿದೆ. This first thing, first award. Yeah. <laughs>
Okay, fine. Sir, ನೀವು ಹೇಳಿ, ನಿಮಗೆ ಯಾವ ಥರ ಖುಷಿ ಆಗ್ತಾ ಇದೆ ನೀವು ಅಭಿನಯಿಸಿರುವಂತಹ ಚಿತ್ರಕ್ಕೆ ಒಂದು ಅವಾರ್ಡ್ ಬಂದಿದೆ, ಸೊ ಎಷ್ಟರ ಮಟ್ಟಿಗೆ ನಿಮ್ಗೆ ಖುಷಿ?
ಸಖತ್ ಖುಷಿ ಇದೆ. ಆ್ಯಂಡ್ ಟೀಮ್ ಜೊತೆ ಅಂದರೆ ಹೋಗಿ ಬೆಸ್ಟ್ ಸಿನಿಮಾಗೆ ಅವಾರ್ಡ್ ಇಸ್ಕೊಳ್ಳೋದೆ ಅಂದರೆ I am part of it ಅನ್ನೋದೇ ಸಖತ್ ಖುಷಿ ನನಗೆ, ಸಖತ್ ಖುಷಿ. ಪ್ಲಸ್ ಅದೇ ನಾನು ಥಿಯೇಟ್ರ್ ಮಾಡ್ಕೊಂಡಿದ್ದೆ ಮೈಸೂರಲ್ಲಿ. ನನಗೆ ಈ ಟೀಮ್ ಸಿಕ್ಕಿರೋದೇ ಸಖತ್ ಅದೃಷ್ಟ. ಯಾಕಂದರೆ ಶಶಾಂಕಣ್ಣ ಆಗಿರ್ಬೋದು, ಎಲ್ಲಾದರೂ ಅಂದರೆ ಹೊಸ ಪರ್ಸೆಪ್ಷನ್ ಕೊಟ್ಟಿದ್ದು ನನ್ನ ಲೈಫ್ಗೆ ಅಂತಲೇ. ಮತ್ತು ಸಿನಿಮಾ ಬಗ್ಗೆ ಆಗಿರ್ಬೋದು, ನನ್ನ ಥಾಟ್ ಪ್ರೊಸೆಸ್ ಆಗಿರ್ಬೋದು, ಎಲ್ಲದೂ ಚೇಂಜ್ ಆಯಿತು ಈ ಟೀಮ್ ಜೊತೆ ಸೇರಿಕೊಂಡು. ಸೊ ಸಖತ್ ಖುಷಿ ಇದೆ, ಸಖತ್ ಖುಷಿ ಆಗುತ್ತೆ.
ಸೊ ನೆಕ್ಸ್ಟ್ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಸರ್ ನೀವು?
ನೆಕ್ಸ್ಟ್ ಒಂದು ಸಿನಿಮಾ ಆಗ್ತಾಯಿದೆ VK29 ಅಂತ, ವಿಜಯಣ್ಣ ಜೊತೆ, ಜಡೇಶ್ ಅವ್ರ ಡೈರೆಕ್ಟರು. ಹಾಗೆ ಇನ್ನೂ 3 ಸಿನಿಮಾ ಆಗಿದೆ, ಆಗ್ತಿದೆ. ಅಂದರೆ ಸದ್ಯದಲ್ಲೇ ದೊಡ್ಡ
ದೊಡ್ಡ ದೊಡ್ಡ ಲೈನಪ್ ಇದೆ. DKಶಿ sir lineup ಬಿಟ್ಟರೆ ಇವ್ರದೇ ಇರೋದು ಈಗ.
ಅಂದರೆ ಎಲ್ಲ ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸಲ್ಲಿ ಆಗ್ತಾಯಿದೆ ಸಿನಿಮಾ. ಸೊ ಸದ್ಯದಲ್ಲೇ ಎಲ್ಲ ಅನೌನ್ಸ್ ಆಗುತ್ತೆ.
ಎಲ್ಲರಿಗೂ ಕಾಲ್ ಶೀಟ್ ಕೊಟ್ಬಿಟ್ಟಿದ್ದೀರಾ ಹಂಗಾದ್ರೆ?
ಹೌದು, ಮಾರ್ಚ್ ತನಕ ಬ್ಯುಸಿ.
ಇವರು ನಮ್ಮ ಸಿನಿಮಾದ ಎಡಿಟರ್, ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್.
ಫಸ್ಟು ಖುಷಿ ಆಗುತ್ತೆ. ನಾನು ಸಣ್ಣ ವಯಸ್ಸಲ್ಲಿ ಪ್ರಜಾ ಬಸವವಾಣಿ ಅಂತ ಓದ್ತಿದ್ದೆ, ಕನ್ನಡ ಓದೋಕೆ ಬರ್ತಿರಲಿಲ್ಲ ಟೈಮಲ್ಲಿ. ಸೊ ಆಗಿಂದ Prajavani ತುಂಬ ಪರಿಚಯ. ಸೊ ಮನೇಲೆಲ್ಲ ಅದೇ ತರಿಸ್ತಿದ್ದಿದ್ದು. ಸೊ ಅಫ್ಕೋರ್ಸ್ ಅದಂತರ ಅಲ್ಲಿ ಅದು ಯಾವುದೋ ನಾವು ತುಂಬ ಸಣ್ಣ ವಯಸ್ಸಿನ ಓದ್ತಿರೋರು ರೆಕಗ್ನೈಸ್ ಮಾಡೋಕೆ ಖುಷಿ ಆಗುತ್ತಲ್ಲ. ಸೊ ಹಾಗೆ ಏನು ಹೇಳೋದು ಮುಂದೆ ಗೊತ್ತಿಲ್ಲ. ಮೀನ್ಸ್ ಮುಂದೆ ನೆಕ್ಸ್ಟ್ ಸಿನಿಮಾ ಸರಿ ತಪ್ಪಿಗೆ ನೀಟಾಗಿ ಮಾಡಬೇಕು ಅಂತ ಅನಿಸ್ತಿದೆ, ಇನ್ನೂ ಚೆನ್ನಾಗಿ ಮಾಡಬೇಕು. ಸೊ ಫಸ್ಟ್ ಮಾಡುವಾಗ ಸ್ವಲ್ಪ ಹುಡುಗಾಟಿಕೆ ಇತ್ತು, ಈಗ ಇನ್ನೂ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಮಾಡಬೇಕು ಅಂತ ಅನಿಸ್ತಿದೆ.
ಇನ್ನು ಜಾಸ್ತಿ ಸೀರಿಯಸ್ ಆಗಿ ತಗೊಂಡು ಮೂವಿ ಮಾಡು. ಸರ್, ನೀವು ಹೇಳಿ.
ಅಷ್ಟೇ, ಖುಷಿ ಆಯ್ತು.
Okay, thank you so much. Congratulation sir, thank you.